ಶರಣೆನುವೆ ಶರಣೆನುವೆ ಓ ಪ್ರಭುವೇ ಶರಣೆನುವೆ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಬಾನಲ್ಲಿ ನಿನ್ನಿಂದ ಚಂದ್ರೋದಯ, ಆನಂದ ನಿನ್ನಿಂದ ಕರುಣಾಮಯ. ಮೋಡ ಮಳೆಯಾಗಲು, ನೀರು ಭೂಮಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು, ನೀ ಕಾರಣನು ದೇವಾ.
ತಂದೆ ತಾಯಿ ಇಲ್ದಿರೋ ಈ ತಬ್ಲಿಗೆ ನಮ್ಮ ಅಣ್ಣಂದಿರು ವಿದ್ಯಾ ಬುದ್ಧಿ ಕೊಟ್ಟು ಚೆನ್ನಾಗಿ ಸಾಕು ಬೆಳೆಸಿದ್ದಾರೆ ಅಂತ ನಮ್ಮ ಅಣ್ಣಂದಿರಿಗೆ ಜೀವನದಲ್ಲಿ ಯಾವ ವಿಘ್ನನೂ ಬರ್ದೆ ಅವ್ರ ಆಸೆ ಕನಸುಗಳು ಈಡೇರೋ ಹಾಗೆ ಮಾಡ್ಬೇಕಪ್ಪ. ಅಷ್ಟೇ ನಾನು ನಿನ್ನ ಹತ್ರ ಬೇಡ್ಕೊಳ್ಳೋದು.
ಸುಮಾ, ನೀನ್ ಯಾವಾಗ್ಲೂ ಸಿರಿವಂತಿಗೆಯಿಂದ ನೂರ್ ಕಾಲ ಬಾಳಿ ಬದುಕಿ ಚೆನ್ನಾಗಿರ್ಬೇಕನ್ನೋದೇ ಈ ಅಣ್ಣಂದ್ರ ಆಸೆ ಕಣಮ್ಮ.
ಅಣ್ಣ, ಸುಮಾ, ನಿನ್ನ ವಿಶಾಲವಾದ ಮನಸ್ಸಿನಲ್ಲಿ ಕಹಿ ಘಟನೆಗಳು ಮರುಕಳಿಸದೆ ಸಿಹಿ ಘಟನೆಗಳು ತುಂಬಿ ತುಳುಕಾಡಿ ಆ ಜೀವನದ ಉದ್ದಕ್ಕೂ ಆ ಭಗವಂತ ನಿನಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಮ್ಮ.
ಅಣ್ಣ, ಆ ದೇವರು ಇಂಥ ಚಿನ್ನದಂತ ಅಣ್ದಿರ್ನ ನಾನು ಕೊಟ್ಟಿದ್ದಾನಲ್ಲ, ನಾನು ತುಂಬಾ ಚೆನ್ನಾಗಿರ್ತೀನಿ.
ಹ್ಮ್ ಹ್ಮ್ ಸುಮಾ, ನೀನು ಈ ಮನೆ ಚೆನ್ನಾಗಿ ಸಾಲದಮ್ಮ. ನೀನು ಕಾಲಿಟ್ಟ ಮನೆಯಲ್ಲಿ ಉತ್ತಮ ಗೃಹಿಣಿಯಾಗಿ ಈ ಅಣ್ಣಂದ್ರ ಹೆಸರಿಗೆ ಕೀರ್ತಿ ತರ್ಬೇಕನ್ನೋದೇ ನಮ್ಮ ಆಸೆ ಕಣಮ್ಮ.
ಯಾಕಣ್ಣ, ಈ ತಂಗಿ ಮೇಲೆ ನಿಂಗೆ ನಂಬಿಕೆ ಇಲ್ವಾ? ಅಣ್ಣ, ನಾನು ಉಸಿರಿರೋವರೆಗೂ ನಿಮ್ಮ ಹೆಸರಿಗೆ ಕಳಂಕ ಬರ್ದೇ ಇರೋಗ್ ನಡ್ಕೋತೀನಿ. ಒಂದ್ ವೇಳೆ ಅಂತ ಸಂದರ್ಭ ಕೂಡ್ ಬಂದ್ರೆ ನಾನು ಖಂಡಿತವಾಗ್ಲೂ ಈ ಭೂಮಿ ಮೇಲೆ ಬದುಕುಳಿಯೋದಿಲ್ಲ.
ಸುಮಾ, ಸುಮಾ, ಏನ್ ಮಾತು ಅಂತ ಆಡ್ತಾ ಇದೆಯಮ್ಮ? ಇಂಥ ಅಪಾಸವ್ರನ್ನ ನುಡಿಬೇಡ ತಾಯಿ, ನುಡಿಬೇಡ. ಏ, ನಮ್ಮ ತಂಗಿ ಗುಣ ಅಪರಂಜಿ ಅಂತ ನಮಗ್ ಗೊತ್ತಮ್ಮ. ಕಬ್ಬಿನಿಂದ ಸಿಹಿ ಬರುತ್ತೆ ಹೊರತು ಕಹಿ ಬರುತ್ತೇನಮ್ಮ?
ಸುಮಾ, ನೀನು ನಮ್ಮ ಬಂಗಾರದಂತ ತಂಗಿಯಮ್ಮ. ನೀನು ನಮಗೆ ತಂಗಿಯಾಗಿ ಬಂದಿರೋದು ನಮ್ಮ ಪೂರ್ವಜನ್ಮದ ಪುಣ್ಯ. ನೀನು ಯಾವಾಗಲೂ ಈ ಮನೇಲಿ ಸುಖ ಸಂತೋಷದಿಂದ ನಗ್ನಗ್ತಾ ಇರಬೇಕು ಅನ್ನೋದೇ ಈ ನಿನ್ನ ಅಣ್ಣಂದಿರ ಆಸೆಯಮ್ಮ.
ಅರ್ಥ ಆಯ್ತಾ?
ಅಣ್ಣ, ನೀವ್ ಹೇಳ್ದಾಗೆ ಯಾವಾಗ್ಲೂ ನಿಮ್ಮಿಬ್ರು ಬಾಳಲ್ಲಿ ಸಿಹಿ ಆಗಿರ್ತೀನಿ ಹೊರ್ತು ಯಾವುದೇ ಕಾರಣಕ್ಕೂ ಕಹಿ ಆಗಿರೋದಿಲ್ಲ.
ಹ್ಮ್.
ಅಣ್ಣ, ಚಿಕ್ಕದ್ರಲ್ಲೇ ತಂದೆ ತಾಯಿನ ಕಳ್ಕೊಂಡು ತಬ್ಲಿ ಆಗಿರೋ ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲರ ಪ್ರೀತಿ ವಾತ್ಸಲ್ಯ ಮಮತೆನ ಕೊಟ್ಟು ಚೆನ್ನಾಗಿ ಓದಿಸಿ ಒಳ್ಳೆ ವಿದ್ಯಾವಂತಳನ್ನಾಗಿ ಮಾಡಿ ಇಲ್ಲಿವರೆಗೂ ಸಾಕಿ ಬೆಳೆಸಿದ್ದೀರಾ ಅಣ್ಣ. ನಿಮ್ಮಿಬ್ರು ಎಷ್ಟು ಕೊಂಡಾಡಿದ್ರೂ ಸಾಲೋದಿಲ್ಲ. ನಿಮ್ಮಂತ ಅಣ್ದಿರ್ ಪಡೆಯೋದಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ. ಈ ನನ್ನ ಹೃದಯ ಮಂದಿರದಲ್ಲಿ ಗುಡಿ ಕಟ್ಟಿ ಈ ನನ್ನ ಅಣ್ಣಂದಿರನ್ನೇ ಮೂರ್ತಿಯಾಗಿ ಪ್ರತಿಷ್ಠಾಪನೆ ಮಾಡಿ ಸದಾ ನಿಮ್ಮನ್ನ ಪೂಜಿಸ್ತೀನಿ ಅಣ್ಣ, ಪೂಜಿಸ್ತೀನಿ.
ಸುಮಾ, ನಾವ್ಯಾರು ಇಲ್ಲಿ ತ್ಯಾಗ ಮಾಡ್ತಾ ಇಲ್ಲ, ಇದೆಲ್ಲ ರಕ್ತ ಸಂಬಂಧ. ನೀನು ಈ ಮನೆಯ ಜ್ಯೋತಿ. ಈ ಜ್ಯೋತಿ ಯಾವಾಗಲೂ ಪ್ರಜ್ವಲಿಸ್ಬೇಕು ಅಂತ ಅನ್ನೋದೇ ಈ ನಿನ್ನ ಅಣ್ಣಂದಿರ ಆಸೆ.
ನೋಡಮ್ಮ, ನಾವ್ಯಾರು ತ್ಯಾಗ ಮಾಡ್ತಾ ಇಲ್ಲಮ್ಮ. ಎಲ್ಲ ಅಣ್ಣಂದ್ರು ಅವ್ರವ್ರ ತಂಗಿಗೆ ಏನೇನು ಕರ್ತವ್ಯ ಮಾಡ್ತಾರೋ ಅದನ್ನೇ ನಾವೇ ಮಾಡ್ತಾ ಇರೋದು. ನಮ್ಮ ದೊಡ್ಡಸ್ತಿಗೆ ಏನೂ ಇಲ್ಲ. ನೋಡು, ನೀನು ಯಾವತ್ತೂ ಫೀಲ್ ಮಾಡ್ಕೋಬಾರ್ದು, ಸರಿನಾ? ನಮ್ಮ ತಂಗಿ ಯಾವಾಗ್ಲೂ ಆಶಾವಾದಿಯಾಗಿರ್ಬೇಕನ್ನೋದೇ ಈ ಅಣ್ಣಂದ್ರ ಆಸೆ.
ಅಬ್ಬಬ್ಬಾ, ನಮ್ಮ ಅಣ್ದಿರಿಗೆ ಅದನ್ನು ನನ್ನ ಕೈಲಿ ಮಾತು ಕಲ್ಸೋದಕ್ಕೆ ಸಾಧ್ಯನೇ ಇಲ್ಲ. ಒಟ್ಟಲ್ಲಿ ನೀವಿಬ್ರು ಹೇಗೆ ಹೇಳ್ತೀರೋ ಹಾಗೆ ನಿಮ್ಮಂತ ಅಣ್ದಿರ್ ಪಡೆದಿರೋ ನಾನೇ ಭಾಗ್ಯಶಾಲಿ ಅಲ್ವಾ?
ನಿನ್ನಂತ ತಂಗಿನ ಪಡೆದ ನಾವು ಭಾಗ್ಯಶಾಲಿಗಳು ಕಣಮ್ಮ.
ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ತವರಿನ ಬಾಗಿನ ನವಕೋಟಿಗೆ ಸರಿ, ತವರಿನ ಹಂಬಲ ಉಸಿರಾಟಕ್ಕೆ ಸರಿ, ಅಣ್ಣ ನಮ್ಮ ತವರಿನ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ಆಡಿದ ಪಾಡಿದ ಆಟದ ಅಂಗಳ ತೊದಲುವ ಬಾಯಿಗೆ ಹಾಲುಣಿಸಿದ ಗೋಕುಲ. ಲಾಲಿಸಿ ಪಾಲಿಸಿ ಓದಿಸಿ ಮುದ್ದಿಸಿ ಒಪ್ಪುವ ಗಂಡಿನ ಮನೆ ಸೇರಿಸು ದೇಗುಲ.
ನೀನು ತವರಿನ ಸಿರಿ, ನಾಳೆ ಮದುವೆಯಾದರೆ ತಾಳಿಯ ಸಿರಿ.
ಅಣ್ಣ ನನ್ನ ಜೀವದ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ತವರಿನ ಆದರ ಅಭಿಮಾನವೇ ಸರಿ, ತವರಿನ ಸಂಭ್ರಮ ಸನ್ಮಾನವೇ ಸರಿ, ಅಣ್ಣ ನಮ್ಮ ಬಾಳಿನ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ಅಣ್ಣನ ತೋಳಲಿ ಅಮ್ಮನ ಸುಖವಿದೆ, ಅಣ್ಣನ ಕಣ್ಣಲ್ಲಿ ಅಪ್ಪನ ಕನಸಿದೆ.
ಹತ್ತಿರ ಇದ್ದರು ದೂರವೇ ಹೋದರು, ತವರಿನ ಕೂಗಲಿ ಒಂದು ಮೂಕಲಾಲಿದೆ.
ಉಂದೆ ಬಳ್ಳಿ ಹೂಗಳ ತೋಟವಾದ ಈ ಮನೆ ಸ್ವರ್ಗವೇ ಸರಿ.
ಅಣ್ಣ ನಮ್ಮ ಪುಣ್ಯದ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ತವರಿನ ಬಾಗಿನ ನವಕೋಟಿಗೆ ಸರಿ, ತವರಿನ ಹಂಬಲ ಉಸಿರಾಟಕ್ಕೆ ಸರಿ. ಅನ್ನ ನಮ್ಮ ಜನುಮದ ಸಿರಿ.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.